ಲೋಕಸಭೆ ಹಾಗೂ ರಾಜ್ಯಸಭೆಯ ವಿರೋಧಿ ಪಕ್ಷಗಳ ಒಟ್ಟು 142 ಸಂಸತ್ ಸದಸ್ಯರುಗಳನ್ನು ಅಮಾನತು ಮಾಡಿರುವ ಹಾಗೂ ಲೋಕಸಭೆಯಲ್ಲಿ ಭದ್ರತಾ ಲೋಪದ ಕುರಿತು ಇಂದು ಕಾಂಗ್ರೆಸ್ ಪಕ್ಷ ರಾಜ್ಯಾದ್ಯಂತ ಹಾಗೂ ದೇಶಾದ್ಯಂತ ರಸ್ತೆಗಿಳಿದು ಪ್ರತಿಭಟನೆಯನ್ನ ನಡೆಸುತ್ತಾ ಇದೆ. ಬೆಳಗಾವಿ ನಗರದ ಕಾಂಗ್ರೆಸ್ ಭವನದಿಂದ ಚೆನ್ನಮ್ಮ ವೃತ್ತದವರೆಗೂ ನೂರಾರು ಸಂಖ್ಯೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆ ಕೂಗುತ್ತಾ ಪಾದಯಾತ್ರೆಯನ್ನ ನಡೆಸಿದರು. ಈ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲಾ ಪ್ರಚಾರ ಸಮಿತಿ ಅಧ್ಯಕ್ಷರಾದ ರಾಜ್ ಸಲೀಂ ಅವರು ಮಾತನಾಡಿ, ಕೇಂದ್ರ ಸರ್ಕಾರದ ಪ್ರಜಾಪ್ರಭುತ್ವವನ್ನು ಕೊಲೆ ಮಾಡುತ್ತಾ ಇದೆ. ಭಾರತದ ಸ್ವತಂತ್ರ ಇತಿಹಾಸದಲ್ಲಿ ಈ ಪ್ರಕಾರದ ಸಂಸದರನ್ನ ನಿಲಂಬನೆಗೊಳಿಸಿರುವ ಘಟನೆ ನಡೆದಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಓಡಿಸಿ, ಓಡಿಸಿ, ಬಿಜೆಪಿನ ಓಡಿಸಿ.
ವಿರೋಧ ಪಕ್ಷಗಳ ಸಂಸದರ ಅಮಾನತು, ಪ್ರಜಾಪ್ರಭುತ್ವ ಕಗ್ಗೊಲೆ ಮಾಡುತ್ತಿರುವ ಬಿಜೆಪಿ ಸರ್ಕಾರಕ್ಕೆ, ಪ್ರಜಾಪ್ರಭುತ್ವ ಕಗ್ಗೊಲೆ ಮಾಡುತ್ತಿರುವ ಬಿಜೆಪಿ ಸರ್ಕಾರಕ್ಕೆ, 142 ಸಂಸದರನ್ನು ಅಮಾನತು ಮಾಡುತ್ತಿದ್ದ ಬಿಜೆಪಿ ಸರ್ಕಾರಕ್ಕೆ, ಹಿಟ್ಲರ್ ಶಾಹಿ ರೂಲ್ ಮಾಡತಕ್ಕಂಥ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ,
ಬಿಜೆಪಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಬಿಜೆಪಿಗೆ ಧಿಕ್ಕಾರ.
ಪ್ರಜಾಪ್ರಭುತ್ವ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ನರೇಂದ್ರ ಮೋದಿಗೆ, ಅಮಿತ್ ಶಾಗೆ.
ಬಿಜೆಪಿನ ತೊಲಗಿಸಿ, ಓಡಿಸಿ, ಓಡಿಸಿ, ಬಿಜೆಪಿನ ಓಡಿಸಿ, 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 ಬಿಜೆಪಿನ ಓಡಿಸಿ.
नहीं चलेगी, नहीं चलेगी।
दादागिरी नहीं चलेगी।
नहीं चलेगी, नहीं चलेगी।
दादागिरी नहीं चलेगी।
नहीं चलेगी, नहीं चलेगी।
दादागिरी नहीं चलेगी.
ಆಯ್ತೇನ್ರಿ?
ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಏನು ಕೇಂದ್ರ ಸರ್ಕಾರ 10 ವರ್ಷ ಏನು ಆಡಳಿತ ನಡೆಸ್ತಾ ಇದೆ, ಈ 10 ವರ್ಷದ ಅವಧಿಯಲ್ಲಿ ಏನಾಗ್ಬಿಟ್ಟಿದೆ ಅಂದರೆ ಪತ್ರಕರ್ತರು, ಸಾಮಾನ್ಯ ಜನರು, ಸಂಸದರು ಯಾರಿಗೂ ವಾಕ್ ಸ್ವಾತಂತ್ರ್ಯ ಇಲ್ದಂಗೆ ಆಗ್ಬಿಟ್ಟಿದೆ. ಇದಕ್ಕೆ ದೊಡ್ಡ ನಿದರ್ಶನ ಈಗ ಆದಂಥ ಘಟನೆ. ಯಾಕಂದರೆ ನಮ್ಮ ದೇಶದ ಏನು ಯಾವಾಗಿಂದ ನಮ್ಮ ದೇಶ ಸ್ವಾತಂತ್ರ್ಯ ಆಗಿದೆ ಅವಾಗಿಂದ ಹಿಡ್ಕೊಂಡು ಇವತ್ತಿನ ತನಕ ಇಂಥ ಒಂದು ಸನ್ನಿವೇಶ ಯಾವಾಗಲೂ ನಮ್ಮ ಮುಂದೆ ಬಂದಿಲ್ಲ. ಯಾಕಂದ್ರೆ 142 ಸಂಸದರನ್ನು ಇವತ್ತು ಅವ್ರೇನ್ ಮಾಡಿದ್ದಾರೆ, ಅಮಾನತು ಮಾಡಿದ್ದಾರೆ ಅಂದ್ರೆ ಅವ್ರನ್ನ ಮಾತಾಡುವ ಸ್ವಾತಂತ್ರ್ಯವನ್ನ ಕಸ್ಕೊಂಡಿದ್ದಾರೆ. ಆ ಒಂದು ಕಾರಣಕ್ಕಾಗಿ ಇವತ್ತು ಇಡೀ ದೇಶಾದ್ಯಂತ ಕಾಂಗ್ರೆಸ್ ಪಕ್ಷ ಇದರ ವಿರುದ್ಧ ಒಂದು ಹೋರಾಟವನ್ನು ಹಮ್ಮಿಕೊಂಡಿದೆ. ಆ ಕಾರಣಕ್ಕಾಗಿ ಬೆಳಗಾವಿ ಜಿಲ್ಲೆ ಎಲ್ಲ ಕಾಂಗ್ರೆಸ್ ನಾಯಕರು ಎಲ್ಲರೂ ಕೂಡ್ಕೊಂಡು ನಾವು ಇವು ಕೇಂದ್ರದ ಏನು ದುರಾಡಳಿತ ಇದೆ, ಏನು ಹಿಟ್ಲರ್ ಶಾಹಿ ಏನು ಆಡಳಿತ ಇದೆ, ಇದರ ವಿರುದ್ಧ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೇವೆ. ಮುಂಬರುವ ಚುನಾವಣೆಯಲ್ಲಿ, ಅಂದರೆ 2024ರ ಏನು ಚುನಾವಣೆ ಆಗ್ತದೆ, ಆ ಚುನಾವಣೆಯಲ್ಲಿ ದೇಶದ ಜನತೆ ಎಲ್ಲ ಎಚ್ಚರಾಗಿಬಿಟ್ಟಿದ್ದಾರೆ. ಅಂದ್ರೆ ಇವರು ಬರೇ ಹಿಟ್ಲರ್ ಶಾಹಿ ಆಡಳಿತಕ್ಕೆ ಬೇಸತ್ತು ಇವರನ್ನು ಮನೆಗಟ್ಟುವಂಥ ಕೆಲಸ ಎಲ್ಲ ಜನತೆ ತೀರ್ಮಾನ ಮಾಡ್ತಾರೆ ಅನ್ನೋ ಒಂದು ಭರವಸೆ ಇಟ್ಟುಕೊಂಡು ನಾವು ಹೋರಾಟ ಮಾಡ್ತಾ ಇದ್ದೇವೆ.
ಮೊನ್ನೆ ಲೋಕಸಭಾ ಚುನಾವಣೆ, ಲೋಕಸಭೆಯಲ್ಲಿ ಆದಂಥ ಘಟನೆಗಳನ್ನು, ಈ ಘಟನೆಗಳನ್ನು ತಾವು ನೋಡಿರ್ಬೋದು. ಅಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗಲೂ ಸಹ ಒಂದು ಭದ್ರತೆಯನ್ನು ಅಸ್ಥಿರಗೊಳಿಸಿ ಲೋಕಸಭೆಯಲ್ಲಿ ಹೋಗಿ ಒಂದು ಸ್ಮೋಕ್ ಬಾಂಬ್ ಥರ ಇರ್ತಕ್ಕಂಥ ಒಂದು ವಸ್ತುವನ್ನು ಅಲ್ಲಿ ಸಿಡಿಸಲಾಗಿ ಅಲ್ಲಿದ್ದಂಥ ಎಲ್ಲ ಸಂಸದರು ವಿಚಲಿತರಾಗಿ ಹೋದರು. ಅದೇ ಸ್ಮೋಕ್ ಬಾಂಬ್ ಬದಲಿ ಬೇರೆ ಏನಾದರೂ ಇತ್ತಂತಂದರೆ ಅಲ್ಲಿ ಸಂಸದರ ಪಾಡೇನಿತ್ತು? ಇದಕ್ಕೆ ಕಾರಣ ಇದು ಅಲ್ಲಿ ಬಿಜೆಪಿ ಸರ್ಕಾರದ ಒಂದು ಭದ್ರತೆ ವೈಫಲ್ಯ ಕಾರಣ. ಇದನ್ನೇ ಮುಂದಿಟ್ಟುಕೊಂಡು ಬಿಜೆಪಿ ಏತರ ಸಂಸದರು ತಮ್ಮ ಪ್ರಜಾಪ್ರಭುತ್ವದ ಅಡಿಯಲ್ಲಿ ತಮ್ಮ ಹೋರಾಟವನ್ನು ಮಾಡಲಾಗಿ ಅವರ ಒಂದು ದನಿಯನ್ನು ಕುಗ್ಗಿಸಲು 142 ಸಂಸದರನ್ನ ಇವತ್ತ ಬಿಜೆಪಿ ಸರ್ಕಾರ ತನ್ನ ಹಿಟ್ಲರ್ ಶಾಹಿ ರೂಪದಲ್ಲಿ ಅವರನ್ನು ಅಮಾನತುಗೊಳಿಸಿದೆ. ಇದು ಎಷ್ಟು ಸರಿ? ಇದನ್ನ ಈ ಸರಿನೋ ತಪ್ಪು ಅನ್ನೋದನ್ನ ಆಮ ಜನತೆಗೆ ನಾವು ತಿಳಿಸ್ಕೊಡ್ಬೇಕಾಗಿದೆ. ಇವತ್ತಿನ ದೇಶದಲ್ಲಿ ಇರ್ತಕ್ಕಂಥ 136 ಕೋಟಿ ಜನರು ಇದನ್ನು ತಿಳ್ಕೋಬೇಕಾಗಿದೆ. ಇವತ್ತು ಯಾವ ಥರ ಬಿಜೆಪಿ ಅವರ ಎಲ್ಲ ಸ್ವಾತಂತ್ರ್ಯಗಳು, ವಾಕ್ ಸ್ವಾತಂತ್ರ್ಯನ ಹಚ್ಕೋತಾ ಇದ್ದಾರೆ, ಎಲ್ಲವನ್ನ ಇವತ್ತಿನ ದಿವಸ ಕಸ್ಕೊಂಡು ತಮ್ಮ ಹಿಟ್ಲರ್ ಶಾಹಿ ರೂಲನ್ನು ಮಾಡ್ತಾ ಇದ್ದಾರೆ. ಆದ ಕಾರಣ ಎಲ್ಲ ಜನರನ್ನ ನಾನು ನಿವೇದನೆ ಮಾಡ್ಕೋತಾ ಇದ್ದೀನಿ, ಪ್ಲೀಸ್ ಇನ್ನು ಎಚ್ಚೆತ್ಕೊಳ್ರಿ. ಇಲ್ಲಿ ಆಗ್ತಕ್ಕಂಥ ಒಂದು ಹಿಟ್ಲರ್ ಶಾಹಿ ರೂಲನ್ನು ಎಲ್ಲರೂ ಕೂಡಿ ನಾವು ಕೊನೆಗಾಣಿಸೋಣ. ಇದು
ನಮ್ಮ ಕಾಂಗ್ರೆಸ್ ಸರ್ಕಾರನ ಬರುವ ಅನುದಾನಗಳನ್ನು ನೋಡಲಿಕ್ಕೆ ಬಿಜೆಪಿ ಸರ್ಕಾರ ಆಗ್ತಾ ಇಲ್ಲ. ಯಾಕಂದ್ರೆ ಪ್ರಜಾಪ್ರಭುತ್ವದಲ್ಲಿ ಕೇಂದ್ರ ಸರ್ಕಾರದಾಗ ಎಲ್ಲ ಹಾಳಾಗಿ ಹೋಗೈತಿ. ಅಮಿತ್ ಶಾ ಮತ್ತು ಮೋದಿ ಅವರ ಮಾಡ್ತಿರುವಂಥ ಚೀಟಿಂಗ್ ಎಲ್ಲರಿಗೂ ಗೊತ್ತಾಗೈತಿ. ಅವರ ಒಳಗೆ ಮಂದಿನ ಬಿಡೋದು, ಅವರ ಅರೆಸ್ಟ್ ಮಾಡೋದು, ನಮ್ಮ ಸಭ್ಯ ಆದಂಥ ಕಾಂಗ್ರೆಸ್ ಸರ್ಕಾರ ಇರುವಂಥ ಸಂಸದರನ್ನ ಅಮಾನತು ಮಾಡ್ಯಾರ. ಅದು ತಪ್ಪು ಮಾಡ್ಯಾರ, ಅವ್ರು ಮಾಡ್ಬಾರ್ದಾಗಿತ್ತು. ಯಾಕಂದ್ರೆ ಅಧಿಕಾರ ಅವ್ರ ಕೈಗೈತಿ, ಗುಂಡಾರ ಅವ್ರ ಕೈದಾರ, ಪೊಲೀಸ್ ಅವ್ರ ಕೈದಾರ. ಒಳಗೆ ಬಿಟ್ಟಿದ್ದು ಅವ್ರ, ಎಲ್ಲ ಮಾಡಿದ್ದು ಅವ್ರ. ಮತ್ತು ನಮ್ಮ ಸಂಸದರ ಮ್ಯಾಗ ಅಪವಾದ ಹೊರಿಸಿ, ನಮ್ಮ ಸಂಸದರ ಮ್ಯಾಗ ಅಪವಾದ ಅವ್ರು ಅಮಾನತು ಮಾಡ್ಯಾರ. ನಾವು ಇದು ಖಂಡಿಸ್ತೀವಿ. ಮುಂಬರುವ ದಿನದಲ್ಲಿ ಕೇಂದ್ರ ಸರ್ಕಾರ ಬೀಳ್ತದೆ, ಅವ್ರ ಅಂಜಿಕೆ ಐತಿ. ಆ ಅಂಜಿಕೆಯಿಂದ ನಮ್ಮ ಸಂಸದರು ಹತ್ತಾಕ್ ನೋಡತ್ತಾರ ಅಂತೇಳಿ ಈ ಸಂದರ್ಭ ಹೇಳಕ್ ಇಷ್ಟಪಡ್ತೇವೆ.
आज देशातील सर्वसामान्यांचे जे प्रश्न आहेत ते लोकसभेमध्ये मांडण्यासाठी विरोधी पक्षाचे खासदार ज्या वेळेला सभापतींच्या आसनासमोर जातात किंवा लोकसभेमध्ये एखादी घोषणा करतात, त्यावेळेला त्या खासदारांना निलंबित करून त्या संपूर्ण देशाचा लोकशाहीचा गळा घोटण्याचं काम आज मोदी सरकार आणि अमित शहा हे करत आहेत. वास्तविकता यापूर्वीसुद्धा राजीव गांधींच्या काळामध्ये ह्याच्यापेक्षाही जास्त बहुमत होतं, तेव्हासुद्धा राजीव गांधींनी कधी विरोधी पक्षाच्या खासदारांना निलंबित केलं नाही आणि सर्वसामान्यांचा गळा घोटण्याचं काम केलं नाही. पण आजचं हे सरकार सर्वसामान्यांचे प्रश्न ज्यावेळेला लोकसभेमध्ये मांडले जातात त्यावेळेला त्यांना पटलं जात नाही. कारण गोरगरीब जनतेचा गॅसचा महागाई असू दे, पेट्रोलची महागाई असू दे किंवा सर्वसामान्यांचे अनेक प्रश्न असू दे, ज्या ज्या वेळेला विरोधी पक्षाचे खासदार लोकसभेमध्ये ते प्रश्न आत्मीयतेनं मांडतात त्यावेळेला त्यांनी ते प्रश्न दिले जात नाहीत किंवा त्यांचं म्हणणं ऐकून घेतलं नाहीत. अशी ही हुकुमशाही आज चाललेली आहे. आज देशवासियांनी विचार करण्याची वेळ आलेली आहे. येत्या 2024 साली ज्या वेळेला लोकसभेची निवडणूक होईल त्यावेळेला जर लोकशाही या देशामध्ये टिकवायची असेल तर सर्वसामान्य जनतेने आपलं एक महत्त्वाचं मतसुद्धा या भाजप सरकारला देता कामा नये.
ಕಾಂಗ್ರೆಸ್ ಪಕ್ಷದ ಜನರಲ್ ಸೆಕ್ರೆಟರಿ ಬಸವರಾಜ್ ಶಿಗ್ಗಾಂವಿಯವರು ಮಾತನಾಡಿ, ಕೇಂದ್ರ ದೇಶದ ವಿರುದ್ಧ ಕೆಲಸ ಮಾಡುತ್ತಾ ಇದೆ. ಪ್ರಜಾಪ್ರಭುತ್ವದ ಮೇಲೆ ವಿಶ್ವಾಸ ಇಲ್ಲದ ಈ ಸರ್ಕಾರ ದೇಶ ವಿರುದ್ಧದ ಕಾನೂನುಗಳನ್ನು ರಚನೆ ಮಾಡಲು ಇಂಥ ಅನಾರ ನಡೆಸುತ್ತಿದೆ ಎಂದು ಆರೋಪಿಸಿದರು. ಈ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲಾ ಸೆಕ್ರೆಟರಿ ಪ್ರದೀಪ್ ಎಂಜಿ, ಕೆಪಿಸಿಸಿ ಸದಸ್ಯರಾದ ಮಲಗೌಡ ಪಾಟೀಲ್, ಮಹಾನಗರ ಪಾಲಿಕೆ ಸದಸ್ಯರುಗಳಾದ ಕೆಪಿಸಿಸಿ ಸದಸ್ಯರಾದ ಆಯಿಷಾ ಸನದಿ, ಜಯಶ್ರೀ ಮಾಳ್ಗಿ, ಕಸ್ತೂರಿ, ರೇಣುಕಾ ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.